ಸ್ಕ್ವೇರ್ ಆಗಿರ್ಬೇಕು. ಕರಿಮೆಣಸು, ಬ್ಲ್ಯಾಕ್ ಪೆಪ್ಪರ್ ಪೌಡ್ರ್ ಮಾಡ್ಬೇಕೀಗ.
ಖಾರ ಕುಡ್ದಂಗೆ ಕೂಟ್ಲ ಕರೆ ಮೆಣಸಿನ್ಕಾಯಿ.
ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಆಯಿತು. Flower, black pepper, tasting salt ಹಾಕಂಗಿದ್ರೆ ಹಾಕ್ಬೋದು, ಇಲ್ಲ ಅಂದ್ರೆ ಇಲ್ಲ. ಉಪ್ಪು ಮಿಕ್ಸ್ ಮಾಡ್ಬೇಕು.
ತಕ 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 ಅಂತೇಳಿ ಈಗ ಇದು ಅನ್ಕೊಂಡಿರ್ಬೋದ ಗಡಿಗೆ ನೋಡಕ್ ಕಾಣ್ತತ್ತ ಗಡಿಗೆ ರಾಮಣ್ಣನ ಗಡಿಗೆ ಅಲ್ಲ, ತಂದಿದ್ರ ಕುಮಾರಣ್ಣನ ಗಡಿಗೆ. ಹಾಕ್ತಾ ಇದ್ದಾರೆ ರುಚಿಗೆ ತಕ್ಕಷ್ಟು ಎಣ್ಣೆ. ಹಾಕಿದ ಮೇಲೆ ಉರಿಯುತ್ತೆ ಎಣ್ಣೆ. ನೋಡ ಎಂತ ಚಂದ ಉಂಟು ಕಣಣ ಗಡಿಗೆ. ನೋಡಕ್ ಕಾಣ್ತಾವ ಧಾರವಾಡ ಪೇಡ ಅಲ್ಲ ರೀ, ಇದು ಮಿಲ್ಕಿ ಮಾಸ್ ಪನ್ನೀರ್ ರೀ. ಆಗುತ್ತೆ ಇವಾಗ ಅಡಿಗೆಗ ರುಚಿ ರುಚಿಯಾದ ಪನ್ನೀರ್ ರೋಸ್ಟ್.
ಪನ್ನೀರ್ಗಳು
ಏನಪ್ಪ ನವಿ ನೀವು ಸ್ವಲ್ಪ ಜೋರು ಹೇಳೋಕಪ್ಪ, ಎಲ್ಲರೂ ಕೇಳ್ಬೇಕು ಹೇಳಿ.
ಪನ್ನೀರ್ ಕ್ಯೂಬ್ಸ್ ಅಪ್ಪ, ಪನ್ನೀರ್ ಕ್ಯೂಬ್ಸ್, ಪನ್ನೀರ್ ಕ್ಯೂಬ್ಸ್.
ಕೊಡಿ ಮುಂದೆ ಎಕ್ಸಿಲೇಟರ್ ಬೆಂಕಿ ಇವಾಗ.
ತೆರೋರ್ ತೆರೋರ ದೇಶತಿರೋರ
ಭೀಮೇಶ್ ಅವರು ಬೆಂಕಿಯನ್ನು ಎಕ್ಸಿಲೇಟರ್ ಕೊಟ್ಟಿದ್ದಾರೆ.
ಎಲ್ಲಿದ್ದೇಣ ಎಷ್ಟು
ಎಲ್ಲಿದ್ದೆ ಇಲ್ಲಿ ತನಕ,
ಎಲ್ಲಿದ್ದಿ ಇಲ್ಲಿ ತನಕ?
ಮರೆಯಲಾಗದ ನೆನಪು ಎಂದ,
ಏನು ಲಿರಿಕ್ಸ್ ನೀನು?
ಎಲ್ಲಿದ್ದೆ ಇಲ್ಲಿ, ಸ್ವಲ್ಪ ಮಗ ತೋರ್ಸು.
ಇಲ್ಲಿ ತನಕ
ಮರೆಯಲಾಗದ ನೆನಪು ಒಂದು.
ನಿಮ್ಮ ಆನಂದವಾದ ಮುಖವನ್ನು ಸ್ವಲ್ಪ ತೋರಿಸಿರಿ.
ಅವಿಲ್ಲದ ಮಾಡಂತ.
ದಪ್ಪನ್ ದೊಣ್ಣೆ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ.
ಏ ಚಿಲ್ಲಿ ಸಾಸ್ ಹಾಕ್ಲೆ. ಚಿಲ್ಲಿ ಸಾಸ್, ರೆಡ್ ಚಿಲ್ಲಿ ಸಾಸ್ ಹಾಕಿ ನೋಡಿ. ಕಟ್ಟಿಗೆ ಬರ್ರಿ ಕಟ್ಟಿಗೆ.
Red chilli sauce,
ಸಾಕ್ಲಿ ಸಾಕ್ಲಿ. ಏಯ್ ಬಿಸಿದ್ರೆ.
black pepper,
ಹೇಳಕ್. ಹಾಂ.
ರುಚಿ ತಪ್ಪಷ್ಟು ಉಪ್ಪು, ಟೇಸ್ಟಿಂಗ್ ಸಾಲ್ಟ್ ಹಾಕಿ ಹಾಕ್ರಿ, ಬಿಟ್ರೆ ಬಿಡ್ರಿ ಅಷ್ಟೇ. ಇನ್ನೊಂದು ಬ್ಲ್ಯಾಕ್ ಸೋಯಾ ಸಾಸ್ ಕೊಡು.
soya sauce,
ಅದೇ ಸ್ವಲ್ಪ ಡೌ.
ಅವ್ರ ಅವ್ರದ್ದೊಂದು ವಿಡಿಯೋ ಮಾಡ್ಬೇಕು, ಹೋಗಾರ ನೋಡೋ ಬರೋದು.
ಸ್ವಲ್ಪ ಇದು ಇದೊಂದು ಸ್ವಲ್ಪ ಹಾಕ, ಇದೊಂದು ಸ್ವಲ್ಪ ಹಾಕು.
soya sauce,
Soya sauce.
Ketchup ketchup.
tomato ketchup,
Next ಬರಲಿ tomato ketchup.
tomato ketchup,
Corn form.
cornflour ನೀರು,
ಕ್ರೀಮ್ ಅಂದ್ಬಿಡ್ರಿ ಸುಮ್ಮನೆ.
ಸಾಕ್ಲಿ.
ಒಬ್ರು ಹೇಳಿದ್ರೆ ಸಾಕು. ನೀವು ನಾಲ್ಕು ಮಂದಿ, ನೀವೊಂದು ನಾಲ್ಕು ಮಂದಿ.
ಖಾರ ಬೇಕಾದ್ರೆ ಸ್ವಲ್ಪ ಹಾಕಂಬ್ರಿ. ಖಾರ ಬೇಕಾ? ಸೋಯಾ ಸಾಸ್
ಹಾಂ,
ಹಾಂ, ಖಾರ ಬೇಕು.
ಹಾಕ್ ಸ್ವಲ್ಪ, ಸ್ವಲ್ಪ ಸೋಯಾ ಸಾಸ್ ಖಾರ ಹಾಕು.
ಬೇಕು ಖಾರ. ಯಾವುದು?
Chilli sauce
Chilli sauce.
Red chilli sauce ಸ್ವಲ್ಪ ಎಕ್ಸ್ಟ್ರಾ ಖಾರಕ್ಕೆ.
ನಿಮಗೆ ಖಾರ ಬೇಕಂದ್ರೆ ಇನ್ನು ಸ್ವಲ್ಪ ರೆಡ್ ಚಿಲ್ಲಿ ಸಾಸ್ ಹಾಕರಿ.
ಈ ಸ
ಏನು ಪನ್ನೀರ್ ಕೊಲ್ಲದಂಗೆ ಆಗ್ಬಿಟ್ಟವಲ್ಲ.
ಹಾಕೋಣ.
ಹಾಕು, ಸ್ವಲ್ಪ ಹಾಕು. ಹ್ಞೂ ಸಾಕು. ಕೆಚಪ್ ಸ್ವಲ್ಪ ಕೆಚಪ್ ಹಾಕು.
ಕೆಚಪ್ ಕೊಡು. ಅದ ಅದ ಹಾಂ, soya sauce.
soya sauce
Soya sauce, soya sauce,
ಸಾಕು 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 ಬಿಡು. ಸ್ವಲ್ಪ ಹಾಕ್ರಲ್ಲ, ಜಗ್ಗಿ ಆಗ್ತಲ್ಲಿ. ಆಯ್ತಾಕೆ
extra flavour.
chilli ಸಿಡಿತೆ,
ಸ್ವಲ್ಪ ನೀರು, ಸ್ವಲ್ಪ ನೀರು ಹಾಕು, ನೀರು ಹಾಕು,
paneer tikka.
Paneer tikka tikka
ಕುಡಿ ನೀರು, ಸ್ವಲ್ಪ ನೀರು ಹಾಕು, ನೀರು ಹಾಕು. ಸರಿಗಿಲ್ಲ, ಇದು ಸರಿಗಿತ್ತಲ್ಲ.
ಎಣ್ಣೆ ಬೆನ್ಸಿರೋ ಪನ್ನೀರ್.
ಏಯ್ ಈಗ
ಲೈಟಾಗಿ ನೀರು ಹಾಕು, ಲೈಟಾಗಿ ನೀರು ಹಾಕು.
Light light light.
ಹಾ, ಲೈಟಾಗಿ ನೀರು ಹಾಕ್ತಿದ್ವಿ.
ಏ ಹೇಳ್ಬೇಡ ಲೆವೆಲ್ಲ. ಏ ಸಾಕ್ಲೇ ಅಪ್ಪ.
ಇದು ಆಟ ಕೆಟ್ಟಾಯ್ತಿದ್ದು ಕೆಟ್ಟಾಯ್ತಿದ್ದು ಕೆಟ್ಟಾಯ್ತಿದ್ದು.
ಏ ಎಲ್ಲಿ ಸುಮ್ಮನೆ ರೀ, ಬೇಸ್ ಬರ್ತೀನಿ.
ಅಯ್ಯೋ ಅಯ್ಯಪ್ಪ.
ಏ ಮಸ್ತ್ ಕಾಣಕತ್ತಪ್ಪ ಇದು.
ಏಯ್
ಅಬ್ಬಾಬಾಬಾಬಾ, ಏನಪ್ಪ ಇದು? ಹಾ, ತಿನ್ಬೇಕು ತಿನ್ಬೇಕು, ನಿನ್ನ ಕೈಯಾಗ ತಿನ್ಬೇಕು ನೋಡು. ಏನ್ ಚಪ್ಪ ಇದೆ ನಿನ್ನ ಚಪ್ಪು? ಎಲ್ಲಿದ್ದು ಬಂದ್ಯಪ್ಪ ನೀನು?
ಯಾವ
ಯಾಕೆ ಚಪ್ಪ ಏನಪ್ಪ, ಯಾಕೆ ಚಪ್ಪ?
ಗ್ಯಾಂಗಪ್
ಚಪ್ಪ.
ಇಲ್ಲ.
ಮುಖ್ಯಸ್ಥರಾಗಿರುವ ಕುಮಾರಣ್ಣವರು
ವೇದಿಕೆ ಮೇಲೆ ಆಗಮಿಸಿದ್ದಾರೆ.
ವಾ, ಸೂಪರ್ ಟೇಸ್ಟ್, ಸೂಪರ್ ಟೇಸ್ಟ್,
ಟೇಸ್ಟ್ ರುಚಿಯಾದ ಅದ್ಭುತವಾದ ಅಧ್ಯಕ್ಷರು ಕೇಳ್ತಾ ಇದ್ದಾರೆ.
ಬೇಷ್ ಆಯ್ತಣ್ಣ.
ಸಾಕತ್ತೈತೆ. ಸೂಪರ್
ಅದು ಅದು
ಪನ್ನೀರ್
ಟೇಸ್ಟ್ ಮಾಡ್ರಿ.
ಸೂಪರ್.
ಸೂಪರ್ ಸೂಪರ್, ಅದ್ಭುತ, ಮಸ್ತ್ ಇದೆ.
ಮಸ್ತ್ ಆಗೈತೆ ನವ್ನ, ಭಾರಿ ಮಾಡ್ಯಾನ.
ಚೆನ್ನಾಗಿದೆ.